ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುಶಃ ಇತ್ತೀಚಿನ ದಶಕಗಳಲ್ಲೇ ಇದೇ ಮೊದಲ ಬಾರಿಗೆ ಕಾಂಗ್ರೆಸ್ನ ಸ್ಥಳೀಯ ಮುಸ್ಲಿಂ ನಾಯಕರು ಎಲ್ಲರೂ ಸಾಮೂಹಿಕವಾಗಿ ರಾಜೀನಾಮೆ ಪ್ರಕಟ ಮಾಡಿದ್ದಾರೆ. ಅದಕ್ಕೆ ಮುಖ್ಯ ಕಾರಣವಾಗಿದ್ದು ಕೊಳತ್ತಮಜಲ್ನ ಅಬ್ದುಲ್ ರೆಹಮಾನ್ ಎಂಬ ಯುವಕನ ಬರ್ಬರ ಕೊಲೆಯಿಂದಾಗಿ ಸ್ಫೋಟಿಸಿದ ಆಕ್ರೋಶ. ಮುಖ್ಯವಾಗಿ ಕಾಂಗ್ರೆಸ್ನ ತಳಮಟ್ಟದ ಮುಸ್ಲಿಂ ಕಾರ್ಯಕರ್ತರು, ಯುವ ಕಾಂಗ್ರೆಸ್ ಹಾಗೂ ಅಲ್ಪಸಂಖ್ಯಾತ ಕಾಂಗ್ರೆಸ್ ವಿಭಾಗಗಳ ವಿವಿಧ ಬ್ಲಾಕ್ಗಳು ಹಾಗೂ ಜಿಲ್ಲಾ ಮಟ್ಟದ ಮುಸ್ಲಿಂ ನಾಯಕರು ತಮ್ಮ ಪಕ್ಷದ ಸರ್ಕಾರದ ಕಾರ್ಯವೈಖರಿಯಿಂದ ತೀವ್ರ ಅಸಮಾಧಾನಕ್ಕೆ ಒಳಗಾಗಿದ್ರು. ಜಿಲ್ಲೆಯಲ್ಲಿ ಸರಣಿ ಕೊಲೆಗಳು ಹಾಗೂ ಕೋಮು ಹಿಂಸಾಚಾರದ ಘಟನೆಗಳಿಗೆ ಕಡಿವಾಣ ಹಾಕುವಲ್ಲಿ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಯ ಸಂಪೂರ್ಣ ವೈಫಲ್ಯದ ಬಗ್ಗೆ ಸಮಜಾಯಿಷಿ ನೀಡಿ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಸುಸ್ತಾಗಿದ್ರು. ಅವರಿಗೂ ನಮ್ಮ ಸರ್ಕಾರ ಏನ್ ಮಾಡ್ತಿದೆ, ಇನ್ನು ಹೇಗೆ ಸರ್ಕಾರವನ್ನ ನಾಯಕರನ್ನ ಸಮುದಾಯದ ಎದುರು ಸಮರ್ಥನೆ ಮಾಡಿಕೊಳ್ಳೋದು ಅನ್ನುವಂತಹ ವಾತಾವರಣ ಸೃಷ್ಟಿಯಾಗಿತ್ತು. ಮಂಗಳವಾರ ಅಬ್ದುಲ್ ರೆಹಮಾನ್ ಎಂಬ ಅಮಾಯಕ, ಯಾವುದೇ ಕ್ರಿಮಿನಲ್ ದಾಖಲೆ ಇಲ್ಲದ ಯುವಕ ಕೊಲೆಯಾದ ಬಳಿಕ ಜಿಲ್ಲೆಯ ಮುಸ್ಲಿಂ ಸಮುದಾಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಹಾಗೂ ಅದರ ಗೃಹ ಇಲಾಖೆಯ ಕಾರ್ಯವೈಖರಿ ಬಗ್ಗೆ ತೀವ್ರ ಆಕ್ರೋಶ ಭುಗಿಲೆದ್ದಿತ್ತು. ಈ ಸರ್ಕಾರ ನಮ್ ಕೈ ಬಿಟ್ಟಿದೆ, ನಾವಿನ್ನು ಈ ಸರ್ಕಾರದ ಜೊತೆ ನಿಲ್ಲೋದ್ರಲ್ಲಿ ಯಾವ ಅರ್ಥವೂ ಇಲ್ಲ, ಕಾಂಗ್ರೆಸ್ ನಮಗೆ ಮೋಸ ಮಾಡಿದೆ ಅನ್ನೋ ಭಾವನೆ ವ್ಯಾಪಕವಾಗಿ ವ್ಯಕ್ತವಾಯಿತು. ಸಾಮಾನ್ಯವಾಗಿ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ಪರವಾಗಿ ಮೃದು ಧೋರಣೆ ತಾಳೋರು ಈ ಬಾರಿ ನಮ್ಗೆ ಮೋಸವಾಗಿದೆ, ಈ ಸರ್ಕಾರ ಸರಿ ಇಲ್ಲ, ಇವರೇನೂ ಮಾಡೋದಿಲ್ಲ, ಇಲ್ಲಿ ನಡೆಯೋದು ಸಂಘ ಪರಿವಾರದ್ದೇ ಆಟ, ಇದನ್ನ ಪ್ರತಿಭಟಿಸಲೇಬೇಕು ಅಂತ ಹೇಳತೊಡಗಿದ್ರು. ಅದರ ಪರಿಣಾಮವೇ ಕಾಂಗ್ರೆಸ್ಗೆ ರಾಜೀನಾಮೆ ನೀಡಬೇಕು ಅನ್ನೋ ಆಗ್ರಹ ಅದು ಬಲವಾಗುತ್ತಲೇ ಹೋಗಿ ಈಗ ಜಿಲ್ಲಾ ಕಾಂಗ್ರೆಸ್ನ ಮುಸ್ಲಿಂ ಸಮುದಾಯದ ನಾಯಕರು ಸಾಮೂಹಿಕವಾಗಿ ರಾಜೀನಾಮೆ ನೀಡುವಲ್ಲಿಗೆ ತಲುಪಿದೆ. ಗುರುವಾರ ನಗರದ ಬೋಳಾರದಲ್ಲಿರುವ ಶಾದಿ ಮಹಲ್ನ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಾಮೂಹಿಕ ರಾಜೀನಾಮೆ ಪ್ರಕಟ ಮಾಡಿದ್ದಾರೆ. ಅದಕ್ಕೂ ಮೊದಲು ಆ ಸಭೆಯಲ್ಲಿ ಭಾರೀ ಕೋಲಾಹಲ ಉಂಟಾಯಿತು. ಕೊಳತ್ತಮಜಲ್ನಲ್ಲಿ ದುಷ್ಕರ್ಮಿಗಳಿಂದ ಹತ್ಯೆಯಾದ ಅಬ್ದುಲ್ ರೆಹಮಾನ್ ಅವರ ಅಂತ್ಯ ಸಂಸ್ಕಾರದ ವಿಧಿ ವಿಧಾನಗಳು ಬುಧವಾರ ಮಧ್ಯಾಹ್ನ ನಡೀತಾ ಇದ್ದಂತೆ ಜಿಲ್ಲಾ ಕಾಂಗ್ರೆಸ್ನಲ್ಲಿರುವ ಮುಸ್ಲಿಂ ಸಮುದಾಯದ ಮುಖಂಡರು ಪಕ್ಷಕ್ಕೆ ರಾಜೀನಾಮೆ ನೀಡುವುದಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಕಟಿಸಿದ್ರು. ಗುರುವಾರ ಸಭೆ ಕರೆದು ಸಾಮೂಹಿಕ ರಾಜೀನಾಮೆ ಘೋಷಣೆ ಮಾಡುವುದಾಗಿ ನಿಗದಿಯಾಗಿತ್ತು. ಅದರಂತೆ ಗುರುವಾರ ಮಧ್ಯಾಹ್ನ ಬೋಳಾರದ ಶಾದಿ ಮಹಲ್ನಲ್ಲಿ ಸಭೆ ಸೇರಿದಾಗ ಸಾವಿರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ನೆರೆದಿದ್ರು. ಮಾತನ್ನ ಆರಂಭಿಸಿದ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಕೆಕೆ ಶಾಹುಲ್ ಹಮೀದ್, ಜಿಲ್ಲೆಯಲ್ಲಿ ಗುಂಪಿನಿಂದ ಥಳಿತಕ್ಕೊಳಗಾಗಿ ಹತ್ಯೆಯಾದ ಅಶ್ರಫ್ ಪ್ರಕರಣ ಬೆಳಕಿಗೆ ಬಂದಾಗಲೇ ಸಮುದಾಯಕ್ಕೆ ನೋವಾಗಿತ್ತು. ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವಂತೆ ನಾವು ಆಗ್ರಹಿಸಿದ್ವಿ. ಆದರೆ ಅಬ್ದುಲ್ ರೆಹಮಾನ್ ಹತ್ಯೆಯಾದಾಗ ನಮ್ಮ ಸಹನೆಯ ಕಟ್ಟೆ ಒಡಿತು. ನಮ್ಮದೇ ನೇತೃತ್ವದ ಸರ್ಕಾರ ಇದ್ರೂ ಹೀಗಾಗ್ತಿದೆ ಅಂತ ಬೇಸರ ಪಟ್ಕೊಂಡ್ವಿ. ಅಂತಿಮವಾಗಿ ಸಮುದಾಯದ ಪರವಾಗಿ ನಿಂತು ರಾಜೀನಾಮೆ ನೀಡಬೇಕು ಅಂತ ಮುಖಂಡರು ತೀರ್ಮಾನಿಸಿದ್ವಿ. ಆದರೆ ಈ ಕುರಿತು ಮಾಹಿತಿ ಪಡೆದ ಸಿಎಂ ಸಿದ್ದರಾಮಯ್ಯ ಅವರು ಸ್ವತಃ ಕರೆ ಮಾಡಿ ಆತುರದ ನಿರ್ಧಾರ ಮಾಡಬೇಡಿ, ಒಂದು ವಾರಗಳ ಸಮಯ ನೀಡಿ ಸೂಕ್ತ ಕ್ರಮ ಕೈಗೊಳ್ತೇನೆ ಅಂತ ಭರವಸೆ ನೀಡಿದ್ರು. ಹಾಗಾಗಿ ರಾಜೀನಾಮೆ ನೀಡೋದನ್ನ ಒಂದು ವಾರಗಳ ಕಾಲ ಮುಂದೂಡಲಾಗಿದೆ ಅಂತ ಪ್ರಕಟ ಮಾಡಿದ್ರು. ಒಂದು ವಾರದ ಕಾಲ ರಾಜೀನಾಮೆ ಮುಂದೂಡೋದಾಗಿ ಶಾಹುಲ್ ಹಮೀದ್ ಅವರು ಹೇಳ್ತಾ ಇದ್ದಂತೆ ಸೇರಿದ್ದ ಕಾರ್ಯಕರ್ತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ರು. ನಾವು ರಾಜೀನಾಮೆ ನೀಡೋ ತೀರ್ಮಾನದಿಂದ ಹಿಂದೆ ಸರಿಯುವ ಪ್ರಶ್ನೆನೇ ಇಲ್ಲ ಅಂತ ಕಾರ್ಯಕರ್ತರು ಪಟ್ಟು ಹಿಡಿದಿದ್ರಿಂದ ಸಭಾಂಗಣದಲ್ಲಿ ಏನ್ ನಡೀತಿದೆ ಅಂತ ಯಾರಿಗೂ ಕೇಳಿಸದಷ್ಟು ಗದ್ದಲ ಉಂಟಾಯಿತು.
ಮುಖ್ಯಮಂತ್ರಿಗಳು ನನ್ನನ್ನು ನೇರವಾಗಿ ಮೈನಾರಿಟಿ ಅಧ್ಯಕ್ಷರು, ನಾನು ಹೇಳಿದೆ ನೀವೇ ನನ್ನ ಪಥಗ್ರಹಣಕ್ಕೆ ಕಾರ್ಯಕ್ರಮಕ್ಕೆ ಬಂದವರು ಅಂತ ಹೇಳಿದಾಗ ಮುಖ್ಯಮಂತ್ರಿಗಳು ನೇರವಾಗಿ ನನ್ನ ಹತ್ರ ಹೇಳ್ತವರು ಹೇಳಿದರು, ಪರಿಸ್ಥಿತಿಯ ಗಂಭೀರತೆಯನ್ನು ಮನಗಂಡು ಬೆಳಿಗ್ಗೆನೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಕೇವಲ ಕರಾವಳಿಯ ವಿಚಾರವನ್ನು ಇಟ್ಟುಕೊಂಡು ಇವತ್ತು ನಾವು ಮಾತಾಡ್ತಾ ಇದ್ದೇವೆ. ನೀವು ಭಯಪಡಬೇಕಾದ ಅಗತ್ಯ ಇಲ್ಲ. ಸಾಮೂಹಿಕ ರಾಜೀನಾಮೆಯಿಂದ ಹಿಂದಕ್ಕೆ ಸರಿಯಿರಿ, ನನಗೆ ಒಂದಷ್ಟು ಕಾಲ ಅವಕಾಶ ಕೊಡಿ, ಇದು ನನ್ನ ವಿನಂತಿ ನಿಮ್ಮ ಹತ್ರ. ದ ಇದು ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ, ನಿಮಗೆ ಎಲ್ರಿಗೂ ರಕ್ಷಣೆ ಕೊಡಲಿಕ್ಕೆ ನನ್ನ ಸರ್ಕಾರ ಬದ್ಧ ಇದೆ. ಈ ಮಾತುಗಳನ್ನು ನೀವು ನಂಬಬೇಕು, ಒಪ್ಪಲೇಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾರೆ. ದಯವಿಟ್ಟು ಹಾಗಾಗಿ ಈ ಆಶಾದಾಯಕ ಬೆಳವಣಿಗೆಯೊಂದಿಗೆ ನಾನು ಹೇಳಿದೆ, ನಮ್ಮೆಲ್ಲ ಸಹೋದರರು ಇಲ್ಲಿ ಸೇರಿರುವಂಥವ್ರು ಯೋಚನೆ ಮಾಡಬೇಕು. ಬಹಳ ಅಭಿಮಾನದಿಂದ ಪ್ರೀತಿಯಿಂದ ನಿಮ್ಮನ್ನು ನಾವು ಕರೆದಿದ್ದೇವೆ. ಅನೇಕ ಜನ ದಯವಿಟ್ಟು ದಯವಿಟ್ಟು ಅನೇಕ ಜನ ದಯವಿಟ್ಟು ಪರಸ್ಪರ ತಾವು ಯಾರು ಮಾತಾಡಬಾರ್ದು. ದಯವಿಟ್ಟು ನನ್ನ ಮಾತುಗಳನ್ನ ಕೊನೆಗೊಳಿಸುವವರೆಗೂ ನಮ್ಮೆಲ್ಲ
ಕಾರ್ಯಕರ್ತರನ್ನ ಸಮಾಧಾನ ಪಡಿಸೋಕೆ ಮುಖಂಡರು ಹರಸಾಹಸ ಪಟ್ರು. ಸೇರಿದ್ದ ಕಾರ್ಯಕರ್ತರು ನಮ್ಗೆ ನ್ಯಾಯ ಬೇಕು, ರಾಜೀನಾಮೆ ಕೊಡೋದ್ರಿಂದ ಹಿಂದೆ ಸರಿಯೋ ಪ್ರಶ್ನೆನೇ ಇಲ್ಲ ಅಂದ್ರು. ಒಂದ್ ಹಂತದಲ್ಲಿ ವೇದಿಕೆಗೆ ನುಗ್ಗಿದ ಕಾರ್ಯಕರ್ತರು ನಮ್ಗೆ ನ್ಯಾಯ ಬೇಕೇ ಬೇಕು ಅಂತ ಆಗ್ರಹಿಸಿ ಘೋಷಣೆ ಕೂಗಿದ್ರು. K K Shahul Hameed, M S Mohammed, Abdul Rauf ಹಾಗೂ ಸುಹೇಲ್ ಕಂದಕ್ ಅವರು ಕಾರ್ಯಕರ್ತರನ್ನ ಸಮಾಧಾನ ಪಡಿಸೋಕೆ ಯತ್ನಿಸಿದ್ರು. ಯಾವುದೇ ಪ್ರಯೋಜನ ಆಗ್ಲಿಲ್ಲ. ಕೊನೆಗೆ ಕಾರ್ಯಕರ್ತರ ಒತ್ತಡಕ್ಕೆ ಮುಖಂಡರು ಮಣಿದ್ರು. ಸುಹೇಲ್ ಕಂದಕ್ ಮುಂದೆ ಬಂದು ಪಕ್ಷದ ಹುದ್ದೆಗೆ ರಾಜೀನಾಮೆ ಘೋಷಣೆ ಮಾಡಿದ್ರು. ಆ ಬಳಿಕ K K Shahul Hameed, M S Mohammed ಸೇರಿದಂತೆ ಒಬ್ಬೊಬ್ಬರಾಗಿ ರಾಜೀನಾಮೆ ಘೋಷಣೆ ಮಾಡಿದ್ರು. ಅಲ್ಲಿಗೆ ರೆಹಮಾನ್ ಭೀಕರ ಕೊಲೆಯ ಬಳಿಕ ಮುಸ್ಲಿಂ ಸಮುದಾಯದೊಳಗೆ ಭುಗಿಲೆದ್ದ ಆಕ್ರೋಶಕ್ಕೆ ತಕ್ಷಣದ ಪರಿಹಾರವೊಂದು ಕಂಡು ಬಂದಿದೆ. ಇದರಿಂದ ಸಮುದಾಯದ ಆಕ್ರೋಶ ಒಂದಷ್ಟು ತಣಿಯಲಿದೆ. ಕಾಂಗ್ರೆಸ್ನ ಘೋರ ನಿರ್ಲಕ್ಷ್ಯವನ್ನ ನಾವಿನ್ನು ಸಹಿಸೋದಿಲ್ಲ ಅನ್ನೋ ಸಂದೇಶವೊಂದು ರವಾನೆಯಾಗಿದೆ. ಆದ್ರೆ ಮುಂದೇನು? ಈ ಸಾಮೂಹಿಕ ರಾಜೀನಾಮೆಯಿಂದ ಏನೇನಾಗಲಿದೆ? ಇದರ ಪರಿಣಾಮ ಏನು? ಕಾಂಗ್ರೆಸ್ ಸರ್ಕಾರ ಇದನ್ನ ಎಷ್ಟು ಗಂಭೀರವಾಗಿ ತೆಗೆದುಕೊಳ್ಳಲಿದೆ? ಕಾಂಗ್ರೆಸ್ ಪಕ್ಷದ ಒಳಗೆ ಇದೆಷ್ಟು ಪರಿಣಾಮ ಬೀರಲಿದೆ ಅನ್ನೋದು ಈಗ ಕುತೂಹಲಕಾರಿ. ಈಗ ರಾಜೀನಾಮೆ ನೀಡಿರುವವರು ಮಂಗಳೂರು ನಗರ, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ತಾಲೂಕು ಮಟ್ಟದ ಮುಸ್ಲಿಂ ನಾಯಕರು. ಹಾಗಾದ್ರೆ ಜಿಲ್ಲೆಯಿಂದ ಕಾಂಗ್ರೆಸ್ನಲ್ಲಿರುವ ರಾಜ್ಯ ಮಟ್ಟದ ನಾಯಕರು ಏನ್ ಮಾಡ್ತಾರೆ? ಅವರೂ ರಾಜೀನಾಮೆ ಕೊಡ್ತಾರಾ? ಪಕ್ಷಕ್ಕೆ ಮಾತ್ರ ರಾಜೀನಾಮೆನ ಅಥವಾ ತಾವಿರುವ ಇತರ ಹುದ್ದೆಗಳಿಗೂ ರಾಜೀನಾಮೆ ಕೊಡ್ತಾರಾ? ಸರ್ಕಾರ ಈಗಾಗಲೇ ಕೆಲವು ತೇಪೆ ಕ್ರಮಗಳ ಮೂಲಕ ಸಮಾಧಾನ ಪಡಿಸೋಕೆ ಪ್ರಯತ್ನಿಸ್ತಿದೆ. ಉಸ್ತುವಾರಿ ಸಚಿವರನ್ನ ಬದಲಾಯಿಸೋದು, ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ವರ್ಗಾವಣೆ ಮಾಡೋದು, ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ರಚನೆ, ಅದು ಇದು ಅಂತ ಕೆಲವೊಂದು ಸಮಾಧಾನಕರ ಬಹುಮಾನಗಳನ್ನ ಸರ್ಕಾರ ಕೊಡ್ಲಿದೆ. ಆದ್ರೆ ಅದರಿಂದ ಏನಾಗ್ಲಿದೆ? ಈಗ ಸಾಮೂಹಿಕ ರಾಜೀನಾಮೆ ನೀಡಿರುವ ಜಿಲ್ಲೆಯ ಕಾಂಗ್ರೆಸ್ ಮುಸ್ಲಿಂ ಮುಖಂಡರು ಇಂತಹ ಸಾಂಕೇತಿಕ ಕ್ರಮಗಳನ್ನ ಮೀರಿ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಯ ಪರಿಸ್ಥಿತಿಯಲ್ಲಿ ನಿಜಕ್ಕೂ ಗಮನಾರ್ಹ ಬದಲಾವಣೆ ತರಬಲ್ಲ ಯಾವುದಾದ್ರೂ ದೊಡ್ಡ ಕ್ರಮ ಕೈಗೊಳ್ಳುವಂತೆ ಮಾಡುವಲ್ಲಿ ಯಶಸ್ವಿಯಾಗತ್ತಾ? ಕಾದ್ ನೋಡ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.